ಸಚ್ಚು, ಇವತ್ತಿನ ದಿನ ಮೂರ್ ವರ್ಷದ ಹಿಂದೆ ನೀನೇನ್ ಮಾಡ್ತಿದ್ದೆ?
ಏನ್ ಪಾಪು? ಲೇ ಹುಚ್ಚೇನು ನೀನು? ಯಾವನಿಗೆ ಗೊತ್ತಿರುತ್ತೆ ಇವತ್ತಿಗೆ ಮೂರು ವರ್ಷದ ಹಿಂದೆ?
ನೆನ್ಪಿಸ್ಕೊಳಕನ ಆಗಲ್ವಾ? ಇವತ್ತು ನಾವು ರಿಸೆಪ್ಷನ್ ಆಗಿದ್ದ ದಿನ ಆಯ್ತಾ? ಅದಕ್ಕೆ ಕೇಳ್ತಾ ಇದ್ದೀನಿ, ನೀವು ಊರಲ್ಲಿ ಏನೇನೆಲ್ಲ ಮಾಡ್ತಾ ಇದ್ರಿ ಮೂರ್ ವರ್ಷದ ಹಿಂದೆ ಅಂತ. ನಿಂಗ್ ಅದು ಒಂಚೂರುನು ನೆನ್ಪಿಲ್ಲ.
ಅಲ್ಲ, ಒಂದೇ ಸಲ, ಅಲ್ಲ ಅಲ್ಲ ಇರು ಇರು, ಒಂದೇ ಸಲ ಬಂದ್ಬಿಟ್ಟು ಮೂರು ವರ್ಷದ ಹಿಂದೆ ಏನ್ ಮಾಡ್ತಿದ್ದೆ ಅಂದ್ರೆ ಯಾರಿಗ್ ಗೊತ್ತಾಗುತ್ತೆ?
ಇಲ್ಲ, ಬಂದು ಸಚ್ಚು ಇವತ್ತು ನಮ್ದು ರಿಸೆಪ್ಷನ್ ಆಗಿದ್ದ ದಿನ ಏನ್ ಮಾಡ್ತಿದೆ ಅಂತ ಕೇಳ್ತಾರೆ.
ಇವತ್ತು ರಿಸೆಪ್ಷನ್.
ನಿಮ್ಗೆ ಜ್ಞಾನ ಇರಲ್ವಾ ತಲೆಯಲ್ಲಿ ನೆನ್ಪಿಟ್ಕೋಬೇಕು ಅಂತ?
ಹಾ,
ಇದೇ ನಿಂಗ್ ನೆನ್ಪಿಲ್ಲ, ಇನ್ ನಾಳೆ ಆನಿವರ್ಸರಿ ನಿನ್ಗ್ ಅದ್ ನೆನ್ಪೈತಾ?
ನಂಗೆ ನೆನ್ಪೈತೆ, ಆನಿವರ್ಸರಿ ನೆನ್ಪೈತೆ. ನಾಳೆ ನಾಳೆ ಆನಿವರ್ಸರಿ.
ಅದೇ ಅದೇ ಇವತ್ ರಿಸೆಪ್ಷನ್ ಅಂತ ಹೇಳ್ಬಿಟ್ನಲ್ಲ, ನಾಳೆ ಆನಿವರ್ಸರಿ ಅಂತ ನೀನೇ ಬೇಕಾ ಹೇಳಕ್ಕೆ? ಚಿಕ್ಕ ಮಗ ಕೇಳಿದ್ರು ಹೇಳ್ತದೆ.
ಹಂಗೇನಿಲ್ಲ, ಹಂಗೇನಿಲ್ಲ, ನಂಗೆ ಪಕ್ಕಾ ನೆನ್ಪಿತ್ತು ನಾಳೆ ಆನಿವರ್ಸರಿ ಅಂತ ಪಕ್ಕಾ ನೆನ್ಪಿತ್ತು ನಂಗೆ.
ಆನಿವರ್ಸರಿ ಅಂತ ನೆನ್ಪಿತ್ತು, ಯಾರ್ ಜೊತೆ ಅಂತ ನೆನ್ಪೈತಾ?
ಎಷ್ಟ್ ಜನ ಜೊತೆ ಆನಿವರ್ಸರಿ ಮಾಡ್ಕೊಂಡಿದ್ದೀನಿ ನಾನು?
ಮತ್ತೆ ಇವತ್ ರಿಸೆಪ್ಷನ್ ನನ್ ಜೊತೆನೆ ಮಾಡ್ಕೊಂಡಿದ್ದು ಅದ್ ನೆನ್ಪಿಲ್ವಾ?
ಅದ್ ಮರ್ತೋ ಅಂದ್ರೆ ರಿಸೆಪ್ಷನ್ ಯಾರು ಮರ್ತೋಗಿಲ್ಲ, ಎಲ್ಲರೂ ಮರ್ತೋಗ್ತಾರೆ ರಿಸೆಪ್ಷನ್, ಎಲ್ಲರೂ ಮರ್ತೋಗ್ತಾರೆ.
ವಾ, ಮರ್ತೋದೆ ಅಂತಾನೆ ಹೇಳು. ಯಾಕೆ?
ಆನಿವರ್ಸರಿ ಮದ್ವೆ ದಿನ ಮಾರ್ಚ್ ಹದಿಮೂರನೇ ತಾರೀಕು ಮದ್ವೆ ಅಂತ ನನ್ಗೆ ಗೊತ್ತು, ನನ್ಗೆ ನೆನಪಿದೆ. ಹನ್ನೆರಡನೇ ತಾರೀಕು ಯಾರು ನೆನಪಿರಲ್ಲ.
ನಾನು ಮೂರ್ ದಿವ್ಸದಿಂದ ನಾನು ಅದನ್ನ ರೀಕಾಲ್ ಮಾಡ್ತಾ ಇದ್ದೀನಿ. ಓ ಇವತ್ ಬಳೆ ಶಾಸ್ತ್ರ ಇತ್ತು, ಓ ಇವತ್ ಮೆಹಂದಿ ಶಾಸ್ತ್ರ ಇತ್ತು, ಓ ಇವತ್ ಚಪ್ರದ ಪೂಜೆ ಇತ್ತು ಅಂತ.
ಹ್ಮ್ ಹ್ಮ್.
ನಾನ್ ಇವತ್ ಬಂದ್ಬಿಟ್ಟು ಇವತ್ತಾದ್ರೂ ಕೇಳೋಣ, ನೀನೇನ್ ಬಳೆ ಹಾಕ್ಸ್ಕತ್ಯಾ ಮೆಹಂದಿ ಹಾಕ್ಸ್ಕತ್ಯಾ? ಇಲ್ಲ, ನಮಗ್ ತಾನೇ ನೆನ್ಪು. ಸರಿ ಬಿಡು, ಇವತ್ತು ಚಪ್ರದ ಶಾಸ್ತ್ರ ರಿಸೆಪ್ಷನ್ ಇರುತ್ತೆ.
ಅಯ್ಯೋ, ನನ್ ಕಷ್ಟ ನನಗ್ ಗೊತ್ತು, ನೀನ್ ಏ ಅನ್ಬೇಡ. ನಾನು ಮೂರು ವರ್ಷದಿಂದ ಇದನ್ನ ಮರಿಬೇಕು ಮರಿಬೇಕು ಅಂತಾನೆ ಪ್ರಯತ್ನ ಪಡ್ತಾ ಇದ್ದೀನಿ, ಆಗ್ತಾ ಇಲ್ಲ. ನಾನ್ ಯಾರಿಗೆ ಹೇಳಿ ನನ್ ಕಷ್ಟನ?